ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ನಮ್ಮ ಜೈ ಜವಾನ್ ದಿವಸ್ ಪ್ರಯುಕ್ತ ಜನವರಿ 11ನೇ ತಾರೀಕು ಮೈಸೂರು ಕಲಾಮಂದಿರದಲ್ಲಿ ಒಂದು ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದು ನಮ್ಮ ಹೆಮ್ಮೆ ಯೋಧರ ಬಗ್ಗೆ, ನಮ್ಮ ದೇಶಕ್ಕೋಸ್ಕರ ಸೇವೆ ಮಾಡಿರುವ ಯೋಧರ ಬಗ್ಗೆ, ಅವರು ಮಾಡಿರೋ ಪ್ರತಿಯೊಂದನ್ನು ನಾವು ಒಂದು ಡಾಕ್ಯುಮೆಂಟ್ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀವಿ. ಅವತ್ತು ಒಂದು ರಾಷ್ಟ್ರ ರಕ್ಷಾ ಸಮ್ಮಾನ ಅಂತ ಒಂದು ಅವಾರ್ಡ್ ಕೂಡ ಕೊಡ್ತಾ ಇದ್ದೀವಿ. ನೂರಾರು ಮಕ್ಕಳುಗಳಿರ್ತಾರೆ. ಇವತ್ತು ಅದ್ರ ಭಾಗವಾಗಿ ಒಂದು ವಿಭಿನ್ನ ನಮ್ಮ ಹೆಮ್ಮೆಯ ಭಾರತೀಯ ಸೈನ್ಯದಲ್ಲಿ ಒಂದು ಹೆಮ್ಮೆಯ ಸಾಧನೆ ಮಾಡಿರುವ ಶ್ರೀಯುತ ಗೋವಿಂದರಾಜ್ ಅವ್ರನ್ನ ನಿಮಗೆ ಪರಿಚಯ ಮಾಡ್ಕೊಡೋಕ್ಕೆ ನಿಜವಾಗ್ಲೂ ಹೆಮ್ಮೆ ಅನ್ನಿಸ್ತಾ ಇದೆ. ಮತ್ತು ಒಂದು ಒಳ್ಳೆ ದಿವಸ ಕೂಡ ಇವತ್ತು ಕ್ರಿಸ್ಮಸ್ ದಿವಸನೇ ಕೂಡ ಅವ್ರನ್ನ ನಾವು ಇಂಟರ್ವ್ಯೂ ಮಾಡ್ತಾ ಇರೋದು ಒಂದು ಸಂತೋಷ ಅನಿಸ್ತಿದೆ. ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್.
ನಾನು ಆಗ್ಲೇ ನಮ್ಮ ಹಿನ್ನೆಲೆ ಹೇಳಿದೆ ನಮ್ಮ ಪ್ರೋಗ್ರಾಮ್ಗಾಗಿ. ಇದರಲ್ಲಿ ನಿಮ್ಮ ಒಂದು ಜರ್ನಿನ, ನಿಮ್ಮ ಬಾಲ್ಯ, ಓದು, ನೀವೊಂದು ಆರ್ಮಿ ಲೈಫು ಸೆಲೆಕ್ಟ್ ಆಗಿದೆ ಹಂಗೆ, ಅಲ್ಲೇನು ಯಾವ್ಯಾವ ಥರ ವರ್ಕ್ ಮಾಡಿದ್ರಿ, ಈ ಎಲ್ಲ ವಿವರಗಳು ತಿಳಿಸ್ಕೊಡಿ ಸರ್. ಸರ್ ನಿಮ್ಮ ಹೆಸರು, ಪರಿಪೂರ್ಣ ಹೆಸರು?
ನನ್ನ ಹೆಸರು ಗೋವಿಂದರಾಜು ಕೆ ಅಂತ.
Okay sir.
ನನ್ನ ತಂದೆ ಕೋದಂಡರಾಮು, ತಾಯಿ ಕಮಲ.
Kodandaram, Okay sir.
ನಾವು ಮೂಲತಃ ಮೈಸೂರಿನವರೇ.
ಓಕೆ.
ನನ್ನ ತಾಯಿ ಕನಕಪುರದವರು. ಸೊ ಹಾಗಾಗಿ ನಾನು ಹುಟ್ಟಿದ್ದು ಕನಕಪುರದಲ್ಲೇ. ಸೊ ನಂತರ ದಿನಗಳಲ್ಲಿ ನನ್ನ ಬಾಲ್ಯನೆಲ್ಲ ಕಳೆದಿದ್ದು ಮೈಸೂರು. ನಮ್ಮ ತಂದೆ ಮನೆ ಇದ್ದಿದ್ದು ಫಸ್ಟ್ ಮೊಟ್ಟ ಮೊದಲಾಗಿ ದೇವರಾಜ ಅರಸ್ ರೋಡು ಏನಿದೆ, ಬೆಳ್ಳಿಕಟ್ಟೆ ಮೀಸಲು ಅಂತ ಮೊದಲು ಏನು ಹೇಳ್ತಿದ್ರು, ಅಲ್ಲಿದ್ವಿ ನಾವು. ಸೊ ಅಲ್ಲಿ ನಾನು ನನ್ನ ಒಂದು ಫಸ್ಟು ಒಂದನೇ ತರಗತಿಯಿಂದ ಮೂರನೇ ತರಗತಿವರೆಗೂ ನಾನು ಅಲ್ಲಿ ಶಿವರಾಂಪೇಟೆ ಏನು ಬಾಲಕರ ಒಂದು ದೇವರಾಜ ಸ್ಕೂಲ್ ಅಂತ ಇದೆ, ಅಲ್ಲಿ ನನ್ನ ವಿದ್ಯಾಭ್ಯಾಸ ಮುಗಿಸ್ದೆ. ನಂತರ ದಿನಗಳಲ್ಲಿ ನಮ್ಮ ಮನೆ ಶಿಫ್ಟ್ ಮಾಡಿದ್ವಿ. ವಿನಾಯಕ ನಗರ ಏನು ಹಳೆಯ ಪಡವರ್ಲಿ ಅಂತ ಏನು ಹೇಳ್ತೀವಿ, ಅಲ್ಲಿ ಇದ್ವಿ.
ಬಡವರ
ಸೊ ಅಲ್ಲಿ ಇದ್ದಾಗ ನಾನು ಇದೇ ಒಂಟಿಕೊಪ್ಪಲ್ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಮುಂದೆ ಏನು ನಮ್ಮ ಸರ್ಕಾರಿ ಬಾಲಕರ ಕಾಲೇಜ್ ಸ್ಕೂಲ್ ಇದೆ, ಅಲ್ಲಿ 4, 5, 6, 7 ತರಗತಿನ ಅಲ್ಲಿ ನಾನು ಕಂಟಿನ್ಯೂ ಮಾಡಿದೆ. ಸೊ ಅಲ್ಲಿ ಹೈಸ್ಕೂಲ್ ಇಲ್ಲದೇ ಇರೋದ ಕಾರಣ ಮೈಸೂರು ಮತ್ತು ಸಿಟಿ ಮಹಾರಾಜ ಹೈಸ್ಕೂಲ್ಗೆ ನಾನು ಬಂದು ಜಾಯ್ನ್ ಆದೆ.
ಜನ
ಸೊ 8, 9, 10 ನಾನು ಜಾಯ್ನ್ ಮಾಡಿದೆ. ಸೊ ನನ್ನಲ್ಲೊಂದು ಅಭಿಲಾಷೆ ಇತ್ತು. ಸೊ ಏನಪ್ಪ ಅಂತ ಹೇಳಿದ್ರೆ, ನಾನು ITI ಮಾಡಬೇಕು ಅಂತ ಹೇಳಿ.
ಬೇಗ ಕೆಲಸ ಸಿಗುತ್ತೆ ಅಂತ, ಕೆಲಸ ಸಿಗುತ್ತೆ ಅಂತ.
ಬೇಗ ಕೆಲಸ ಸಿಗುತ್ತೆ. ಆಗ ಅವತ್ತೊಂದು ದಿನ ಕೆಲಸ ಸಿಕ್ಕಬೇಕು, ಒಂದು ಏನೋ ಒಂದು ಬ್ಯಾಕ್ಗ್ರೌಂಡಲ್ಲಿ.
ಹೌದಾ? ಓಕೆ
ಅವತ್ತೊಂದು ದಿನ ನಾವು ಮನೇಲಿ ಸ್ವಲ್ಪ ಕಷ್ಟ.
ಓಕೆ.
ಅವ್ರು ನಮ್ಮ ತಾಯಿ ಬಂದು ಆ್ಯಕ್ಚುಲಿ ಒಂದು ಮುತುಕದ ಎಲೆದು ಒಂದು ಎಲೆ ಚುಚ್ತಾ ಇದ್ರು.
ಹೌದು ಸರ್, ಹೌದು, ಖಂಡಿತ ಹೌದು ಹೌದು.
ಅವತ್ತೊಂದು ದಿನ ಎಲ್ಲ ಸ್ವಲ್ಪ ಕಷ್ಟ ಇತ್ತು. ಅವು ಕಷ್ಟದಿಂದನೇ ಮೇಲೆ ಬಂದಿದ್ವಿ ನಾವು.
ಓಕೆ.
ಸೊ ಅವ್ರಿಗೂ ಸ್ವಲ್ಪ ಒಂದು ಹೆಲ್ಪ್ ಆಗುತ್ತೆ, ಒಂದು ಸಹಾಯ ಆಗುತ್ತೆ ಮನೆಗೆ ಅಂತ ಹೇಳಿ ನಮ್ಮ ತಂದೆನೂ ಕೆಲಸ ಮಾಡ್ತಾಯಿದ್ರು. ಬಟ್ ಓಕೆ, ಜೀವನಾಂಶ ನಡೀತಾ ಇತ್ತು. ಬಟ್ ಆದರೂ ನಾನೇ ಹಿರಿ ಮಗ ಆ್ಯಕ್ಚುಲಿ ಹೇಳ್ಬೇಕು
ನೀವೇ ಹಿರಿ ಮಗನಾ ಮನೆಗೆ? ನೀವೇ ಹಿರಿ ಮಗ? ಓಕೆ.
ಕರೆಕ್ಟ್.
ಸೊ ITI ಸೇರ್ಕೊಂಡ್ರೆ ಒಂದು ಒಳ್ಳೆ ಸ್ಯಾಲ್ರಿ ಬರುತ್ತೆ, ಒಂದು ಯಾವುದೋ ಒಂದು ಕಂಪ್ನಿಗೆ ಸೇರ್ಕೋಬೋದು, ನಂಜನಗೂಡು ಕಡೆ ಆಗಿ ಯಾವ್ದಾರ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ಬೋದು ಅಂತ ಒಂದು ಅಭಿಲಾಷೆ ಇತ್ತು.
ಓಕೆ.
ಆ ಅಭಿಲಾಷೆಗೋಸ್ಕರ ನಾನು ಪೂರ್ಣ ಮಾಡೋದಕ್ಕೆ ನಾನೇ ದುಡ್ದು ಸಂಪಾದನೆ ಮಾಡಿ ಒಂದು ನಿಂತ್ಕೋಬೇಕು ಅಂತ ಒಂದು ನಂದೊಂದು ಇದಾಯಿತು, ಆಸೆ ಒಳಗಡೆ ಇತ್ತು.
ತುಡಿತಾ ಇತ್ತು, ಒಳಗಡೆ ಇತ್ತು ತುಡಿತಾ. ಹೌದು.
ಅದೇ ರೀತಿಯಾಗಿ ನಾನು ನಂದಾ ಮೆಡಿಕಲ್ ಸ್ಟೋರ್ ಅಂತ ಒಂದು ಮೈಸೂರು ಶಿವರಾಂಪೇಟೆನಲ್ಲಿದೆ. ಆವಾಗೆಲ್ಲ ತುಂಬ ಹಳೆ ಫೇಮಸ್ ಮೆಡಿಕಲ್ ಸ್ಟೋರ್ ಅದು. ಅಲ್ಲಿಗೆ ನಾನು ತಿಂಗಳಿಗೆ 400 ರೂಪಾಯಿ ಸಂಬಳ, ಆ ಸಂಬಳಕ್ಕೆ ನಾನು ಕೆಲಸ ಸೇರಿಕೊಂಡೆ. ಅಂದರೆ ಆ ವರ್ಷ ಪೂರ್ತಿ ಡಿಸ್ಕಂಟಿನ್ಯೂ ಮಾಡಿ ಮುಂದಿನ ವರ್ಷ ನಾನು ಕಾಲೇಜ್ ಸೇರ್ಕೋಬೇಕು ಅಂತ ಒಂದು ಅಭಿಲಾಷೆ ತಂದೆ 92ನಲ್ಲಿ.
ಅಂದರೆ ನೀವೆಲ್ಲ ಹೇಳ್ತಾರೆ 93ಯಲ್ಲಿ, ಹಾಂ, 92 ಅಲ್ಲಿ SLC ಮುಗಿದ್ಮೇಲೆ.
SLC ಮುಗಿದ ನಂತರ.
ಓಕೆ,
ಯಾಕಂದರೆ ಹೊರೆ ತಂದೆಗೆ ಕೊಡಬಾರ್ದು, ಇಲ್ಲ ತಾಯಿಗೆ ಕೊಡಬಾರ್ದು, ತುಂಬ ಹೊರೆ ಆಗುತ್ತಲ್ವ ಅದು ಓದಿಸೋದಕ್ಕೆ ಅಂತ ಆ ರೀತಿ ಒಂದು ಉದ್ದೇಶದಿಂದ ಸೇರಿಕೊಂಡೆ.
ಕೊಡಬಾರ್ದು ಅಂತ. ಹೌದು. ಓಕೆ.
ಸೊ ನಂತರ ಏನಾಯಿತು ಅಂತ ಹೇಳಿದ್ರೆ, ಅದು ಕಂಟಿನ್ಯೂಸ್ ಆಗಿ ಹೋಗಿ ಒಂದು ವರ್ಷ ಬಂತು, ಏನೋ ಒಂದು ಕೆಟ್ಟ ಗಳಿಗೆನಲ್ಲಿ ಒಬ್ಬ ನಮ್ಮ ಮನೆಗೆ ಕಳ್ಳ ಬಂದಿದ್ದ. ಆ ಮನುಷ್ಯ ನಾವು ಕೂಡಿಟ್ಟಿದಂಥ ಹಣ ಅದನ್ನು ಕತ್ಕೊಂಡು ಹೋಗ್ಬಿಟ್ಟ.
ಓಕೆ.
ಸೊ ಅವಾಗ ಏನಾಯಿತು, ಮತ್ತೆ ನನಗೆ ಇಲ್ಲ ಇದೇ ರೀತಿ ಡಿಸ್ಕಂಟಿನ್ಯೂ ಮಾಡಿದ್ರೆ ಆಗಲ್ಲ ಅಂತ ಹೇಳಿ ಮಹಾರಾಜಾಸ್ ಕಾಲೇಜಲ್ಲಿ ಒಂದು ಎರಡು ಒಂದು ಟೂ ಅಪರ್ಚುನಿಟಿ ಏನಂತ ಅಂದ್ರೆ ಹೇಳಿದ್ರೆ, ಬೆಳಗ್ಗೆ 7:50ರಿಂದ 11:30ವರೆಗೂ ಕಾಲೇಜು, ಆಮೇಲೆ 11:30 ನಂತರ ಸಂಜೆ 5:10 ತನಕ ಹೈಸ್ಕೂಲ್.
ಹೌದು, ಹೈಸ್ಕೂಲ್ ಇರ್ತಾ.
ಸೊ ನಾನು ಮತ್ತೆ ಕಾಲೇಜಿಗೆ ಸೇರಿಕೊಂಡೆ, ಬೆಳಿಗ್ಗೆ ಕಾಲೇಜ್ಗೆ.
ಓಕೆ, ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಅಂತ. ಹ್ಞೂ.
ಸೊ ಅಲ್ಲಿ ಕಾಲೇಜಿಗೆ ಸೇರ್ಕೊಬೇಕಾದ್ರೆ ತಂದೆ ತಾಯಿ ತುಂಬ ಸಪೋರ್ಟ್ ಮಾಡಿದ್ರು, ಓಕೆ ಸೇರ್ಕೊಪ್ಪ ಏನಾದ್ರು ಮಾಡೋಣ ಅಂತ.
ಓಕೆ, ಅಂದರೆ ಓದ್ತಾನೆ ಮಾಡುವ ಅನ್ನಂಗೆ.
ಇಲ್ಲ ನಾನೆಲ್ಲ ಒಟ್ಟಿನಲ್ಲಿ ನಾನು ITIಗೆ ಸೇರಿಸ್ತೀನಿ ಅಂತ ಹೇಳಿದ್ರು, ಬೇಡ ತೊಂದರೆ ಆಗುತ್ತೆ ಬೇಡ ಅಂತ ಹೇಳಿ ನಾನು ಕಾಲೇಜ್ ಸೇರಿಕೊಂಡು ಮತ್ತೆ ಕಾಲೇಜ್ಗೆ ಹೋಗೋಕ್ಕಿಂತ ಮೊದಲು ಇನ್ನೊಂದೇನಪ್ಪ ಅಂದರೆ ನನಗೆ ಈ ಟೈಪಿಂಗ್ ಒಂದು ಕ್ಲಾಸ್ಗೆ ಸೇರಿಕೊಂಡೆ.
ಹೌದಾ? ಓಕೆ ಓಕೆ. ಹಾಂ.
ಅಂದರೆ ಎಲ್ಲೂ ಡಿಸ್ಕಂಟಿನ್ಯೂ ಮಾಡ್ಕೋಬಾರ್ದು ನಾನು ಅಂತ ನನ್ನ ವಿದ್ಯಾಭ್ಯಾಸಗಳನ್ನ.
ಓಕೆ, ಮುಂದೆ ಹೆಲ್ಪ್ ಆಗುತ್ತೆ ಅಂತ.
ಸೊ ಮೊದಲೆಲ್ಲ ಟೈಪಿಂಗ್ ತುಂಬ ಇದಿತ್ತು ಆಗ 92ನಲ್ಲಿ.
ಹೌದಾ?
ಸೊ ನಾನು ಟೈಪಿಂಗ್ ಸೇರಿಕೊಂಡೆ ಬೆಳಗ್ಗೆ 6 ಗಂಟೆ ಬ್ಯಾಚಿಗೆ.
ಹೌದು.
ಸೊ ಇಲ್ಲೇ ಇದೆ ನಮ್ಮ ಜಯಲಕ್ಷ್ಮೀಪುರಂನಲ್ಲಿ.
ಓಕೆ,
ಸೊ ಟೈಪಿಂಗ್ ಎಲ್ಲ ಪಾಸ್ ಆಯಿತು. ಅದೇ ರೀತಿ ಫಸ್ಟ್ ಇಯರ್ ಮುಗೀತು. ಅಂದರೆ ನಾನು ಡಿಸ್ಕಂಟಿನ್ಯೂ ಏನು ಮಾಡಿದ್ದೆ ಮೆಡಿಕಲ್ ಇದರಲ್ಲಿ ಹೋಗ್ಬಾರ್ದು ಅಂತ, ಅದೇ ಮೆಡಿಕಲ್ ಸ್ಟೋರ್ ಅವರು ಮತ್ತೆ ಇಲ್ಲ ನನ್ನ ಕರೆದ್ರು, ನೀವು ಬನ್ನಿ, why you are not coming, ಬನ್ನಿ ಮನೇಲಿ ಸುಮ್ಮನೆ ಕೂತ್ಕೊಂಡು ಏನು ಮಾಡ್ತೀರಾ, 11:30 ನಂತರ ಸಂಜೆವರೆಗೂ ಬಂದು ಕೆಲಸ ಮಾಡಿ ಅಂತ.
ಮಾಡಿ.
ಸೊ ಅದೇ ಸೇಮು 500 ರುಪೀಸ್ ಕೊಡ್ತಾಯಿದ್ರು ನನಗೆ ಪ್ರತಿ ತಿಂಗಳು ಸ್ಯಾಲ್ರಿ. ಸೊ ಹಾಗಾಗಿ ಅದೇ ರೀತಿ ಹೋಗ್ತಾ ಇದ್ದೆ ನಾನು. ಆ್ಯಕ್ಚುಲಿ ಹಂಗೆ ಮಾಡ್ತಾಯಿದ್ದು, ಇಂಗ್ಲೀಷ್ ಟೈಪಿಂಗ್ ಎಲ್ಲ ಮುಗಿಸ್ಕೊಂಡೆ. ಸೊ ಮತ್ತೆ ಸೆಕೆಂಡ್ ಇಯರ್ ಬಂತು ಇನ್ನೇನು ಹತ್ರದಲ್ಲಿ. ಆಗ ನಮ್ಮಲ್ಲೊಬ್ಬರು ದ್ವಾರಕಾನಾಥ್ ಅಂತ ಇದ್ದರು.
ಓಕೆ
ಅವರು ನನಗೆ ಒಂದು ಅಭಿರುಚಿ ಏನಪ್ಪ ಅಂದರೆ, ನಮ್ಮ ಅಂಕಲ್ ಒಬ್ಬರು ಮಿಲಿಟರಿನಲ್ಲಿದ್ದರು.
ಓಕೆ.
ಸೊ ಸ್ವಲ್ಪ ದೇಶಾಭಿಮಾನ.
ಹ್ಞೂ.
ನಾನು 8th 9th 10thಲ್ಲಿದ್ದಾಗ NCCಲಿದ್ದೆ.
ಓ,
ಕಂಟಿನ್ಯೂಸ್ ಆಗಿ ಹಲವಾರು ಕ್ಯಾಂಪ್ಗಳನ್ನೆಲ್ಲ ಅಟೆಂಡ್ ಮಾಡಿದ್ದೆ.
ಒಳ್ಳೆಯದು.
ಅದೇ ರೀತಿಯಾಗಿ ಎ ಸರ್ಟಿಫಿಕೇಟ್ ಆಗಿತ್ತು, ಬಿ ಸರ್ಟಿಫಿಕೇಟ್ ಅಟೆಂಡ್ ಮಾಡಬೇಕಾಗಿತ್ತು, ಮಿಲಿಟ್ರಿಗೆ ಸೇರ್ಕೊಂಡ್ಬಿಟ್ಟೆ. ಸೊ ಆರ್ಟಿಲರಿಲಿದ್ದೆ, ಆರ್ಟಿಲರಿ ಕಾಲೇಜ್ ಪೀರಿಯಡಲ್ಲಿ NCCಲಿದ್ನಲ್ಲ, ಆವಾಗ ಒಂದು ಇದು ನಾನು ಮಿಲಿಟ್ರಿಗೆ ಹೋಗ್ಬೇಕು, ನೋಡಬೇಕು ಅಲ್ಲಿ ಹೇಗಿದೆ ಹೆಂಗೆ, ದೇಶಾಭಿಮಾನ ಸ್ವಲ್ಪ ಹುಟ್ಟಿತು.
ಹೌದು.
ಆಮೇಲೆ ಸರಿ ಅಂತ ಹೇಳಿ ಮತ್ತೆ ನಾನು ಸೇರಿಕೊಂಡೆ. ಅಲ್ಲಿ ಏನು ನಮ್ಮ ಒಂದು ಇದಿತ್ತು, ಮಿಲ್ಟ್ರಿಗೆ ಅವ್ರು ಬಂದಾಗ ದ್ವಾರಕನಾಥ್ ಅನ್ನೋರು ಮೂಲ ಕಾರಣ. ಅಂದರೆ ಓಪನ್ ರ್ಯಾಲಿ ಇತ್ತು.
ಓಕೆ ಓಕೆ ಹಾಂ.
ಅದು ಮೈಸೂರು ಸ್ಟಾರ್ ಆಫ್ ಮೈಸೂರು ಅಂತ ನಮ್ಮ ನಂದಾ ಮೆಡಿಕಲ್ ಸ್ಟೋರ್ನಲ್ಲಿ ಒಂದು ತರಿಸ್ತಾ ಇದ್ರು.
ತರಿಸ್ತಾ ಇದ್ರು. ಈವ್ನಿಂಗ್ ಪತ್ರ.
ಅವ್ರು ಹೇಳಿದ್ರು, "ಏ ನೋಡೋ ರಾಜು, ನೀನು ಈ ರೀತಿ ಇದೆ, ಸೊ ನೀನು ಯಾಕೆ ನೀನು ಸೇರ್ಕೋಬಾರ್ದು" ಅಂತ ಹೇಳಿದ್ರು. ಅದು ಎಲ್ಲಿದೆ ಅಂದ್ರೆ ಪಿರಿಯಾಪಟ್ಟಣ.
ಓಕೆ, ರ್ಯಾಲಿ ಇದ್ದಿದ್ದಾಗ.
ರ್ಯಾಲಿ, ಓಪನ್ rally ಇತ್ತು.
Okay okay
ನಾನೆಲ್ಲೋ ಅಪ್ಲಿಕೇಶನ್ ಎಲ್ಲೂ ಹಾಕಿಲ್ಲ, ಏನಿಲ್ಲ. ಜಸ್ಟ್ ಓಪನ್ ರ್ಯಾಲಿ ಸರ್ಟಿಫಿಕೇಟ್ಗಳು ತೊಗೊಂಡು ನಾನು ಅಲ್ಲಿಗೆ ಹೋಗ್ಬೇಕು.
ಓಕೆ.
ಬೆಳಗ್ಗೆ ಹಂಗೂ ನಮ್ಮ ತಂದೆ ತಾಯಿ ಬೇಡ ನೋಡು ಅಂತ ನಮ್ಮ ತಂದೆ, ನಮ್ಮ ತಾಯಿ ಬೇಡ ಕಣೋ ಅಂತ.
ಓಕೆ.
ಇಲ್ಲ, ಟ್ರೈ ಮಾಡ್ಕೊಂಬರ್ತೀನಿ ಅಂತ ಹೋದೆ.
ಓಕೆ.
ಸೊ ಬೆಳಿಗ್ಗೆ ಫಸ್ಟು ಒಂದು ಕಾರ್ ಹೋಗ್ತಿತ್ತು, ನ್ಯೂಸ್ paper car.
Okay Okay, ಹೌದು, ಹಾಗೆಲ್ಲ ಹಂಗತೆ.
ನಮ್ಮ ತಂದೆನೇ ಕರ್ಕೊಂಡೋಗಿ ಹತ್ಸಿದ್ರು.
ಓಕೆ, ಪಾಸ್ ಮಾಡಪ್ಪ.